ಎರಡನೇ ಆರೋಪಿ ನನ್ನ ಹೆಂಡತಿಯಾಗಿರುತ್ತಾರೆ ಪ್ರಿಯಾದಾರರು ಸಲ್ಲಿಸಿದ್ದ ಈ ಪ್ರಕರಣ ಪ್ರಕರಣದ ವಿಚಾರ ನನಗೆ ತಿಳಿದಿರುತ್ತೆ ಪ್ರಿಯಾದಾರರು ನನ್ನ ವಿರುದ್ಧ ಸುಳ್ಳು ಪ್ರಕರಣವನ್ನು ದಾಖಲಿಸಿರುತ್ತಾರೆ ಪ್ರಿಯಾದಾರರಿಂದ ನಾನು ಎರಡು ಲಕ್ಷ ಆಗಸ್ಟ್ ಎರಡ್ ಸಾವಿರದ ಹನ್ನೊಂದರಂದು ಸಾಲವಾಗಿ ಪಡೆದುಕೊಂಡಿರುವುದಿಲ್ಲ ಹಾಗೂ ಸದರಿ ಸಾಲದ ಹಣವನ್ನು ಎರಡು ತಿಂಗಳ ಒಳಗೆ ವಾಪಸ್ ಮಾಡುತ್ತೇನೆ ಎಂದು ಯಾವಾಗಲೂ ಹೇಳಿರುವುದಿಲ್ಲ ಹಾಗೂ ಪ್ರಿಯಾದಾರರಿಗೆ ನಾನು ಸಾಲದ ಮರುಪಾವತಿಗಾಗಿ ಚೆಕ್ ನಂಬರ್ ಸೋಣಸೋ ಇಪ್ಪತ್ತು ಹತ್ತು ಎರಡ್ ಸಾವಿರದ ಹನ್ನೊಂದರಂದು ನೀಡಿರುವುದಿಲ್ಲ ಹಾಗೂ ಸದರಿ ಚೆಕ್ ಅನ್ನು ಬ್ಯಾಂಕಿಗೆ ಹಾಕಿ ನಗದೀಕರಿಸಿಕೊಳ್ಳಲು ಕೊಳ್ಳಿ ಎಂದು ಯಾವಾಗಲೂ ಸಹ ನಾನು ಭರವಸೆಯನ್ನು ನೀಡಿರುವುದಿಲ್ಲ ಫಿರಿಯಾದಾರರು ನನಗೆ ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಹನ್ನೆರಡರಂದು ನೀಡಿದ್ದ ತಿಳುವಳಿಕೆ ಪತ್ರ ತಲುಪಿದ್ದು ನಾನು ಅದಕ್ಕೆ ಇಪ್ಪತ್ತೈದು ಒಂದು ಎರಡ್ ಸಾವಿರ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಹನ್ನೆರಡರಂದು ಪ್ರತ್ಯುತ್ತರವನ್ನು ನೀಡಿರುತ್ತೇನೆ ನಾನು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಹೇಳುವುದೇನೆಂದರೆ ನಾನು ವರ್ಗಾವಣೆ ಲಿಖಿತ ಅಧಿನಿಯಮ ಸೆಕ್ಷನ್ ನೂರ ಮೂವತ್ತೆಂಟರ ರೀತಿಯ ಯಾವುದೇ ತಪ್ಪನ್ನು ಎಸೆ ಇರುವುದಿಲ್ಲ ನಾನು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಸತ್ಯವಾಗಿ ಹೇಳುತ್ತೇನೆ ಫಿರಿಯಾದ ಎರಡ್ ಸಾವಿರದ ನಾಲ್ಕರಲ್ಲಿ ಚೀಟಿ ವ್ಯವಹಾರವನ್ನು ನಡೆಸುತ್ತಾ ಇದ್ದು ಅದರಲ್ಲಿ ನಾನು ಚೀಟಿ ಸದಸ್ಯನಾಗಿದ್ದು ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ನಾನು ಚೀಟಿಯನ್ನು ಪಡೆದುಕೊಂಡಾಗ ಫಿರ್ಯಾದಾರಿಗೆ ನಾನು ಎರಡು ಖಾಲಿ ಚೆಕ್ಕುಗಳನ್ನು ಸೆಕ್ಯೂರಿಟಿಯಾಗಿ ನೀಡಿದ್ದೆ ಈ ಪಡೆದುಕೊಂಡಂತಹ ಹಣಕ್ಕೆ ನಾನು ಫಿರ್ಯಾದಾರರಿಗೆ ಚೆಕ್ ಅನ್ನು ಕೊಟ್ಟಿದ್ದೆ ಎಂದರೆ ಸುಳ್ಳು ನನಗೆ ಕಾನೂನಿನ ಅರಿವು ಇರುತ್ತದೆ ಖಾಲಿ ಅನ್ನು ಕೊಟ್ಟರೆ ಅಪರಾಧ ಎಂಬ ಪ್ರಶ್ನೆಗೆ ನಾನು ನಂಬಿಕೆಗೆ ವಿಶ್ವಾಸದ ಮೇರೆ ಮೇರೆಗೆ ಕೊಟ್ಟಿರುತ್ತೇನೆಂಬುದಾಗಿ ನುಡಿಯುತ್ತಾರೆ ಖಾಲಿ ಚೆಕ್ ಅನ್ನು ಲಿಖಿತವಾಗಿ ಬರವಣಿಗೆಯ ಮೂಲಕ ವಾಪಸ್ ಕೊಡಿ ಎಂದು ಕೇಳಿರುವುದಿಲ್ಲ ಈ ವಿಷಯದಲ್ಲಿ ನಾನು ಪೊಲೀಸರಿಗೆ ದೂರ ದೂರನ್ನು ನೀಡಿರುವುದಿಲ್ಲ ಪೊಲೀಸ್ ಠಾಣೆಗೆ ದೂರನ್ನು ನೀಡಲು ಯಾವುದೇ ತೊಂದರೆ ಇರಲಿಲ್ಲ ಎಂದರೆ ವಿಶ್ವಾಸದ ಮೇರೆಗೆ ಕೊಟ್ಟಿರುತ್ತೇನೆ ಎಂಬುದಾಗಿ ನುಡಿಯುತ್ತಾರೆ ನಾನು ಚೆಕ್ ಅನ್ನು ವಾಪಸ್ಸು ನೀಡಲು ಫಿರಿಯಾದರಿಗೆ ನಾ ಎರಡ್ ಸಾವಿರದ ಆರನೇ ಸಾಲಿನಲ್ಲಿ ಕೇಳಿರುತ್ತೇನೆ ಫಿರಿಯಾದಾರರಿಗೆ ಚೆಕ್ ಅನ್ನು ವಾಪಸ್ ನೀಡಲು ಕೇಳಿಕೊಳ್ಳ ಕೇಳಿಕೊಂಡಿಲ್ಲ ಎಂದರೆ ಸರಿಯಲ್ಲ ನಾನು ಚೀಟಿ ವ್ಯವಹಾರದ ಭದ್ರತೆಗೋಸ್ಕರ ಚೆಕ್ ಅನ್ನು ನೀಡಿರುತ್ತೇನೆ ಸುಳ್ಳು ಹೇಳುತ್ತಿದ್ದೇನೆಂದರೆ ಸರಿಯಲ್ಲ ನಾನು ಸಾಲವಾಗಿ ಪಡೆದುಕೊಂಡಿದ್ದ ಹಣಕ್ಕೆ ನಾನು ಚೆಕ್ ಅನ್ನು ನೀಡಿದ್ದೇನೆಂದರೆ ಸಾಕ್ಷು ನಾನು ಸಾಲವನ್ನು ಪಡೆದುಕೊಂಡಿಲ್ಲ ಎಂದು ನುಡಿಯುತ್ತಾರೆ ನಾನು ಹಣವನ್ನು ಮರುಪಾವತಿ ಮಾಡಲಾಗದ ಕಾರಣ ಹಾಗೂ ಸುಳ್ಳು ಹೇಳುತ್ತಿದ್ದೇನೆಂದರೆ ಸರಿಯಲ್ಲ ನಾನು ಕಾನೂನು ಬದ್ಧ ಅವಶ್ಯಕತೆಗಾಗಿ ಫಿರಿಯಾದ್ದರಿಂದ ಸಾಲವನ್ನು ಪಡೆದುಕೊಂಡಿದ್ದೆ ಎಂದರೆ ಸರಿಯಲ್ಲ ನನ್ನ ಖಾತೆಯಲ್ಲಿ ಸಾಕಷ್ಟು ಹಣವಿಲ್ಲ ಎಂದು ತಿಳಿಯುತ್ತಿದ್ದರೂ ಕೂಡ ನಾನು ಚೆಕ್ ಅನ್ನು ನೀಡಿ ಸುಳ್ಳು ಹೇಳುತ್ತಿದ್ದೇನೆ ಎಂದರೆ ಸರಿಯಲ್ಲ ಫರ್ದರ್ ಇದೆ ಓದಿ ನಾನು ಎರಡ್ ಸಾವಿರದ ಆರರಲ್ಲಿ ಅನ್ನು ಪಿರಿದಾರರಿಗೆ ವಾಪಸ್ ಕೊಡಲು ಕೇಳಿದ ಬಗ್ಗೆ ನನ್ನ ನೋಟಿಸ್ ನಲ್ಲಿ ನಮೂದಿಸಿರುತ್ತೇನೆ ಈ ವಿಷಯದಲ್ಲಿ ನನ್ನ ನೋಟಿಸ್ ನಲ್ಲಿ ನಮೂದಿಸಿರುವ ಬಗ್ಗೆ ನನಗೆ ನೆನಪಿಲ್ಲ ಎಂದು ನುಡಿಯುತ್ತಾರೆ ಎರಡ್ ಸಾವಿರದ ನಾಲ್ಕರಲ್ಲಿ ಚೀಟಿಯನ್ನು ಇಪ್ಪತ್ತೈದು ಸಾವಿರ ರುಗಳಿಗೆ ಹಾಗಿರುತ್ತೇನೆ ಚೀಟಿಯ ಬಾಬತು ತಿಂಗಳಿಗೆ ಒಂದು ಸಾವಿರ ರು ಕಟ್ಟುತ್ತಿದ್ದೆ ಚೀಟಿ ವ್ಯವಹಾರವನ್ನು ಒಟ್ಟು ಇಪ್ಪತ್ತೈದು ಜನ ಸದಸ್ಯರು ಇದ್ದರು ಒಟ್ಟು ಇಪ್ಪತ್ತೈದು ಕಂತುಗಳು ಇರುತ್ತವೆ ಚೀಟಿ ವ್ಯವಹಾರದ ಇನ್ನುಳಿದ ಸದಸ್ಯರು ನ್ಯಾಯಾಲಯಕ್ಕೆ ಬಂದು ಸಾಕ್ಷಿ ನುಡಿಯಲು ತೊಂದರೆ ಇದೆ ಎಂದರೆ ತೊಂದರೆ ಇರುತ್ತೆ ನುಡಿಯುತ್ತಾರೆ ನಾನು ಚೀಟಿ ಹಣವನ್ನು ಪೂರ್ತಿ ಪಾವತಿ ಮಾಡಿರುವುದಕ್ಕೆ ನನ್ನ ಬಳಿ ದಾಖಲಾತಿಗಳು ಇರುವುದಿಲ್ಲ ಸ್ಟಾಪ್ ಪೇಮೆಂಟ್ ಮಾಡುವ ಬಗ್ಗೆ ಬ್ಯಾಂಕ್ಗೆ ತಿಳುವಳಿಕೆ ಆ ಪತ್ರವನ್ನು ನಾನು ನೀಡಿರುವುದಿಲ್ಲ ಚೀಟಿ ವ್ಯವಹಾರಕ್ಕೆ ನಾನಷ್ಟೇ ಸದಸ್ಯನಾಗಿರುತ್ತೇನೆ ನನ್ನ ಪತ್ನಿ ಸದಸ್ಯರಾಗಿರುವುದಿಲ್ಲ ಆದರೆ ಆ ಜಂಟಿ ಖಾತೆಯ ಚೆಕ್ ಅನ್ನು ಹೇಗೆ ನೀಡಿರುತ್ತಾರಾ ಎಂದು ಸಾಕ್ಷಿ ನನಗೆ ಬೇರೆ ಅಕೌಂಟ್ ಇಲ್ಲದ ಕಾರಣ ಆ ಖಾತೆಯ ಚೆಕ್ ಅನ್ನು ಕೊಟ್ಟಿರುತ್ತೇನೆ ಎಂದು ನುಡಿಯುತ್ತಾರೆ ನಾನು ಚೀಟಿಯನ್ನು ಯಾವ ದಿನಾಂಕದಂದು ತೆಗೆದುಕೊಂಡಿದ್ದೇನೆ ಎಂದು ನೆನಪಿರುವುದಿಲ್ಲ ಇಪ್ಪತ್ತು ತಿಂಗಳ ಚೀಟಿ ಚೀಟಿ ತೆಗೆದುಕೊಂಡಿರುತ್ತೇನೆ ಎಂದು ನುಡಿಯುತ್ತಾರೆ ಚೀಟಿಯ ಹಣ ಪೂರ್ತಿ ಭರ್ತಿ ಮಾಡಿದ ನಂತರ ನಾನು ಪಿ ಪಿರಿಯಾದರಿಗೆ ಚೆಕ್ ಅನ್ನು ಮರುಪಾವತಿ ಮಾಡುವ ಬಗ್ಗೆ ನಾನು ತಿಳುವಳಿಕೆ ಪತ್ರದ ಮೂಲಕ ತಿಳಿಸಿರುವುದಿಲ್ಲ ನಾನು ಯಾವುದೇ ಚೀಟಿ ವ್ಯವಹಾರವನ್ನು ಮಾಡುತ್ತಿರಲಿಲ್ಲ ಅಂದ್ರೆ ಸರಿಯಲ್ಲ ನಾನು ನ್ಯಾಯಾಲಯಕ್ಕೆ ಸುಳ್ಳು ಪ್ರಮಾಣ ಪತ್ರ ಸಲ್ಲಿಸಿರುತ್ತೇನೆ ಎಂದರೆ ಸರಿಯಲ್ಲ ಫ್ರಿಯಾದಾರಿಗೆ ಸುಮಾರು ಮೂರು ಬಾರಿ ಚೆಕ್ ಅನ್ನು ವಾಪಸ್ ಅಂತ ಕೇಳಿರುತ್ತೇನೆ ನಾನು ಪ್ರಿಯಾದದಾರನ್ನು ಚೆಕ್ ಅನ್ನು ಹಿಂತಿರುಗಿಸುವಂತೆ ಕೇಳ ಕೇಳಿರುವುದಿಲ್ಲ ಎಂದರೆ ಸರಿಯಲ್ಲ ಪ್ರಿಯಾದಾರರು ನನ್ನ ಚೆಕ್ ಅನ್ನು ದುರುಪಯೋಗ ಪಡಿಸಿಕೊಂಡು ಕೊಂಡಿಲ್ಲ ಎಂದರೆ ಸರಿಯಲ್ಲ ನಾನು ಪ್ರಿಯಾದಾರರಿಂದ ಪಡೆದುಕೊಂಡ ಚೆಕ್ ಅನ್ನು ನೀಡಿರುತ್ತೇನೆ ಎಂದರೆ ಸರಿಯಲ್ಲ ಸರಿ ಚೆಕ್ ವ್ಯವಹಾರಕ್ಕೆ ಸಂಬಂಧಿಸಿದ್ದಲ್ಲ ಚೀಟಿ ವ್ಯವಹಾರಕ್ಕೆ ಸಂಬಂಧಿಸಿದ್ದಲ್ಲ ಎಂದರೆ ಸರಿಯಲ್ಲ ದಿಸ್ ಇಸ್ ದಿ ಕ್ರಾಸ್

ಚೀಟಿನಲ್ಲಿ ಹಾಕಿರೋ ತೋರಿಸಬೇಕು ರೀಪೇಮೆಂಟ್ ಮಾಡಿದ ಚೆಕ್ ಅಲ್ಲಿ ಮಾಡಬೇಕು ಇಲ್ಲರ ಅವ್ರ ಅಕೌಂಟ್ ಅಲ್ಲಿ ತೋರಿಸ್ಬೇಕು ಅವ್ರ ಹೈರ್ ಅಪ್ಸ್ ಹೇಳಬೇಕು ಡಿಪಾರ್ಟ್ಮೆಂಟ್ ಹೇಳಬೇಕು ಇಲ್ದೇ ಲಂಚದ ಹಣ ಅಂತ ಆಗತ್ತದು ಚಾಯ್ಸಿಸಿವರ್ಸ್ ಇಲ್ಲ ಕೊಡ್ತೀನಿ ಅಂತಂದ್ರೆ ಕೊಡಿ ಅದೇನ್ ಬೇಕು ನೋಡ್ಬೇಕು ವ್ಯವಸ್ಥೆ ಮಾಡೋಣ ಐ ವಿಲ್ ರೈಟ್ ಲಿವಿ ಟು ದಿ ಕೋರ್ಟ್ ಅಂದ್ರೆ ಕೋರ್ಟ್ ವಿಲ್ ರೈಟ್ ಇಟ್ ಇಸ್ ಆನ್ ಗೋ ದಟ್ ದಟ್ ದಿಸ್ ಈಸ್ ಈಸ್ ಎನಫ್ ಟು ಟು ಸಿ ಕಟ್ ಫಾರ್ ಆಲ್ ಟೈಮ್ ಕಮ್ ಈಗ ಬೇರೆ ವ್ಯಾಪಾರದ ಇರೋದು ಇಲ್ಲ ಬರೋದು ಬರೇ ಪೆನ್ಷನ್ ಮೇಲೆ ಇರುತ್ತೆ ಪೆನ್ಷನ್ ಮೇಲೆ ಮಾತ್ರ ಬದುಕಬೇಕಾಗಿರುತ್ತೆ ಅದನ್ನ ಕಟ್ ಮಾಡ್ಬಾರ್ದು ಇದು ಓತು ಈ ಸ್ಟೇಟ್ಮೆಂಟ್ ಒಂದೇ ಸಾಕು ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡಲಿಲ್ಲ ಅಂತ ಹೇಳ್ತಾರೆ ದುರುಪಯೋಗ ಆಗಿದೆ ಅಂದರೆ ಹೆಂಗಾಗುತ್ತೆ ಸ್ಯಾಲ್ರಿ ಅಕೌಂಟ್ ಇರಲಿಲ್ವಾ ಚೆಕ್ಕೆ ನಂದು ಇನ್ಯಾವ್ದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ ಯಾವ್ದಕ್ಕೆ ಬಂತಂತೆ ಜಂಟಿ ಖಾತೆಗೆ ಬಂತ ಜಂಟಿ ಖಾತೆ ಮಾಡಿಕೊಂಡಿರೋದೆ ಆಫ್ ಮನಿನ ಎಂಟಿ ಹೆಸರಿನಲ್ಲಿ ಇಡಕ್ಕೆ ವಾಂಟ್ ಆಲ್ ದಟ್ ಟು ಬಿ ರಿಟರ್ನ್ ಐ ರೈಟ್ ಇಟ್ ಅಂಡ್ ರಿಪೋರ್ಟ್ ಇಟ್ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ರಿಗರ್ಸ್ ಆಫ್ ಲಾ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ಮನೆ ಬಿಡ್ತಾನೆ ಕರ್ಕೊಂಡೋಗಿ ಹೊಡೆದ ಕಳಿಸ್ತಾರೆ ಅಂತ ಮಾಡಿದಾನೆ ಸೊ ಎಲ್ಲ ಆಫ್ ಮನಿನ ತಗೊಂಬಂದ್ ವ್ಯವಹಾರ ಮಾಡಿದಾನೆ ಸಾಕು ದಿಸ್ ಸ್ಟೇಟ್ಮೆಂಟ್ ಈಸ್ ಎನ್ ಅಫ್ ಇಟ್ಸ್ ಆನ್ ಓತ್ ಬಿಫೋರ್ ದಿ ಕೋರ್ಟ್ ಆಫ್ ಲಾ ಕೀಪಿಂಗ್ ಪ್ರೆಸೆಂಟ್ ಟುಮಾರೋ ಇಫ್ ಟು ಸೆಟಲ್ ವೆಲ್ ಅಂಡ್ ಗುಡ್ ವಿಟ್ ಅಡ್ ಬಂದಿದೆ ಏನೋ ಆಗಿದೆ ಸೆವೆಂಟೀನ್ ಟುಮಾರೋ ಇಫ್ ಈಸ್ ಕಮಿಂಗ್ ಅದರ್ ವೈಸ್ ಯು ಕ್ಯಾನ್ ಟೇಕ್ ಇಟ್ ದಟ್ ಐ ಎಲ್ ರೈಟ್ ಇಟ್ ಐ ಕ್ಯಾನ್ ಐ ಡೋಂಟ್ ಮೈಂಡ್ ಡಿಕ್ಟೇಟ್ ಇಂಗ್ ದಿಟ್ ರೈಟ್ ನೌ ಬಿಕಾಸ್ ಯು ಸೆಟ್ ಇ ಲೀಡ್ ಟು ದಿ ಕೋರ್ಟ್ ವೇರ್ ದಿ ಮನಿ ಹ್ಯಾಸ್ ಕಮ್ ವೇರ್ ದಿ ಮನಿ ಹೌ ಹೌ ಕೋ ರೀ ಬಿಂಗ್ ಎ ಗೌರ್ಮೆಂಟ್ ಸರ್ವೆಂಟ್ ವೈ ಆಸ್ ನಾಟ್ ಶೋನ್ ಇನ್ ಇಸ್ ಎ ಸಿಆರ್ ದಿ ಹಾಸ್ ಎಂಟರ್ಡ್ ಇನ್ ಟು ಎ ಚಿಟ್ ಟ್ರಾನ್ಸಾಕ್ಷನ್ ದಟ್ ಟು ಇಲ್ಲಿಗಲ್ ಚಿಟ್ ನಿಮ್ಮ ಓತಲ್ಲಿ ಇದೆಯಲ್ಲ ನೀವು ಒಪ್ಕೊಂಡಿದ್ದೀನಿ ಅಂತ ನೀವೇ ಹೇಳಿರೋ ಅಂಥದ್ದು ಸಾಕಲ್ಲ ನೋ ಮೋರ್ಟ್ ಗೆಟ್ ಎನ್ ಈಗ ದಯವಿಟ್ಟು ಹೇಳ್ಬಿಡಿ ಫೋನ್ ಮಾಡಿ ನಾಳೆ ಬೆಳಗ್ಗೆಗೆ ನಾಳೆ ಇನ್ಕಮ್ ಬಿಟ್ ಬಿಟ್ಬಿಡ್ಬೇಕು ಅದನ್ನೆಲ್ಲ ನೀವು ಹೇಳ್ಬೇಕು ಸುಮ್ಮನೆ ಇವೆಲ್ಲ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ ವೇಣುಗೋಪಾಲ್ ಟು ಹಿಯರ್ ರೆಸ್ಪಾಂಡೆಂಟ್ ರಿಲೀಸ್ಟ್ರೇಷನ್ ನಿಮ್ಮ ಹಬ್ಬ ಕೂರ್ಗೆ ಹೋಗ್ತಿರೇನು ಹೋಗಿ ಬನ್ನಿ ಟ್ವೆಂಟಿ ನಮ್ಮ ಬ್ರದರ್ ಬಂದೋ ಆರ್ ಆರ್ಡರ್ ಡೋಂಟ್ ಕೀಪ್ ಆನ್ ಸೇ ಅವತ್ತಿಲ್ಲ ಇವತ್ತಿಲ್ಲ ಅಂತ ಹೇಳ್ಬೇಡಿ ಇವಾಗ ಮಾಡೋದಾದ್ರೆ ನಾಳೆ ಕರ್ಕೊಂಬನಿ ಇಲ್ದ್ರೆ ಟೇಕ್ ಡೌನ್ ಸರ್ ಇವತ್ ನಾಳೆ ಬಂದ್ ಮಾಡಿ ಯು ಕೀಪ್ ಇಮ್ ಪ್ರೆಸೆಂಟ್ ಆರ್ಗ್ಯೂ ದಿ ಮ್ಯಾಟರ್ ಟುಮಾರೋ ಇಲ್ದಾರೀಗ ಬರೀತೀನಿ ನಾನು ಏನ್ ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ ಯು ಕೀಪ್ ಯು ಇಮ್ ಟುಮಾರೋ ಅದರ್ವೈಸ್ ಯು ಕ್ಯಾನ್ ಬಿ ರೆಸ್ಟ ಅಶ್ಯೂರ್ ದಟ್ ಯು ನೋ ಹಿಸ್ ಪೆನ್ಷನ್ ವಿಲ್ ಬಿ ಕಟ್ ಟುಮಾರೋ ಅಯ್ಯೋ ಪಾಪ ಅಂದ್ರೆ ಆರು ತಿಂಗಳ ಎಸ್ ಕಡಿಮೆ ಎಸ್ ಶಂಕರಪ್ಪ